ನಮಸ್ಕಾರ ಪ್ರಿಯ ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ದೆಹಲಿಗೆ ದೌಡಾಯಿಸಿದ್ದಾರೆ. Congress ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಪಾಲ್ಗೊಳ್ಳಲು ತೆರಳಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವರಿಷ್ಠರು ಯಾವ ಸಂದೇಶವನ್ನ ಕೊಟ್ಟು ಬೆಂಗಳೂರಿಗೆ ಕಳಿಸ್ತಾರೆ, ಇದರ ಬಗ್ಗೆ ಇವತ್ತು ಸಾಕಷ್ಟು ಚರ್ಚೆ ಮತ್ತು ಕುತೂಹಲಕಾರಿ ವಿಶ್ಲೇಷಣೆಗಳು ಕೂಡ ಆರಂಭ ಆಗಿವೆ. ಅಂದ್ರೆ ಈ ಹೊತ್ತಿಗೆ ಆಲ್ರೆಡಿ ಹೈಕಮಾಂಡು karnataka Congress ರಾಜಕಾರಣದ ಬಗ್ಗೆ ಮಧ್ಯಪ್ರವೇಶಿಸಿ ಯಾವುದಾದರೂ ಒಂದು ಖಚಿತ ತೀರ್ಮಾನವನ್ನ ಕೈಗೊಳ್ಳಬೇಕಾಗಿತ್ತು. ಆದರೆ ಅಂಥ ಕೆಲಸವನ್ನ ಹೈಕಮಾಂಡ್ ಮಾಡಿಲ್ಲ. ಹೈಕಮಾಂಡ್ನ ಈ ನಡೆ ಕುತೂಹಲಕ್ಕೆ ಕಾರಣ ಆಗಿದೆ. ಹೈಕಮಾಂಡ್ ನಿಲುವು ಏನಿರಬಹುದು ಎನ್ನುವುದರ ಬಗ್ಗೆನೂ ಕೂಡ ವಿಶ್ಲೇಷಣೆ ಆರಂಭ ಆಗಿದೆ. ಹೀಗಾಗಿ ಸಿಎಂ ಚೇಂಜ್ ಆಗ್ತಾನ, ಹಾಗೇನೆ D K Shivakumar C M ಆಗ್ತಾರ? ಈ ಪ್ರಶ್ನೆ ಇನ್ನು ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, D C M D K Shivakumar ಅವರು ದೆಹಲಿಯಲ್ಲಿ ಹಲವು ಸರಿ ಹೋಗಿ Congress ಹೈಕಮಾಂಡ್ನ ಪ್ರಮುಖರನ್ನ ಭೇಟಿಯಾಗೋದಕ್ಕೆ ಹರಸಾಹಸವನ್ನ ನಡೆಸಿದರು. ಒಂದು, ಲೋಕಸಭೆ ಪ್ರತಿಪಕ್ಷ ನಾಯಕ Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಹಾಗೇನೆ Venugopal A I C C general secretary ಅವರನ್ನ ಭೇಟಿಯಾಗೋದಕ್ಕೂ ಕೂಡ ಪ್ರಯತ್ನವನ್ನ ಪಟ್ಟರು. ಆದರೆ ಈ ಭೇಟಿ ಸಾಧ್ಯ ಆಗಲಿಲ್ಲ. ಇದು ಒಂದು ರೀತಿಯಲ್ಲಿ ವಿಭಿನ್ನ ರೀತಿಯ ವಿಶ್ಲೇಷಣೆಗೆ ಕಾರಣ ಆಗ್ತಿದೆ. ಯಾಕಾಗಿ ಹೈಕಮಾಂಡು karnataka ರಾಜ್ಯ ರಾಜಕಾರಣ ಕುರಿತಂತೆ ಮಧ್ಯಪ್ರವೇಶ ಮಾಡೋದಕ್ಕೆ ನಿರಾಕರಿಸ್ತಾ ಇದೆ? ಈ ನಿರಾಕರಣೆಯ ಸಂದೇಶ ಏನು ಅನ್ನೋದೇ ಇದೀಗ ಒಂದು ರೀತಿಯಲ್ಲಿ ಕುತೂಹಲದ ವಿಚಾರ. ಒಂದು ರೀತಿಯಲ್ಲಿ ಡೆಡ್ಲಾಕ್ ಅನ್ನುವಂತಹ ವಾತಾವರಣ karnataka ರಾಜ್ಯ ರಾಜಕಾರಣದಲ್ಲಿ ಏರ್ಪಟ್ಟಿದೆ. ಪಾರ್ಲಿಮೆಂಟ್ ಮುಗೀತು, ಅಸೆಂಬ್ಲಿ ಮುಗೀತು, ಹೈಕಮಾಂಡ್ ವರಿಷ್ಠರು karnataka ದ ಸಿಎಂ ಮತ್ತು ಡಿ ಸಿ ಎಂ ಇಬ್ಬರನ್ನು ಕರೆಸಿ ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಯಾವುದಾದ್ರೂ ಒಂದು ತೀರ್ಮಾನವನ್ನ ಹೇಳ್ತಾರೆ ಎಂದು ಭಾವಿಸಲಾಗಿತ್ತು. ಆದರೆ ಈವರೆಗೂ ಕೂಡ ಮುಖ್ಯಮಂತ್ರಿಯನ್ನೂ ಕರೆದಿಲ್ಲ, ಉಪಮುಖ್ಯಮಂತ್ರಿಯನ್ನೂ ಕರೆದಿಲ್ಲ. ಪಾರ್ಲಿಮೆಂಟ್ ಮುಗಿದ ಬಳಿಕ, ಅಧಿವೇಶನ, ವಿಧಾನಸಭೆ ಅಧಿವೇಶನ ಮುಗಿದ ಬಳಿಕ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು Congress ಕಾರ್ಯಕಾರಿ ಸಮಿತಿಯಲ್ಲಿ ಪಾಲ್ಗೊಳ್ಳುವುದಕ್ಕೆ ದೆಹಲಿಗೆ ಹೋಗ್ತಿರೋದ್ರಿಂದ ಈ ಭೇಟಿಯ ಸಂದರ್ಭದಲ್ಲಿ karnataka ರಾಜ್ಯ ರಾಜಕಾರಣದ ಚರ್ಚೆ ಆಗುತ್ತಾ ಮತ್ತು ಈ ಚರ್ಚೆಯ ಸಂದರ್ಭದಲ್ಲಿ ಯಾವುದಾದರೂ ಸಂದೇಶ ರವಾನೆಯಾಗುತ್ತಾ, ಇದು ಕುತೂಹಲಕ್ಕೆ ಕಾರಣ. ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಈ ಸಭೆಗೆ ಆಹ್ವಾನ ಇಲ್ಲ. ಅವರು ಉಪಮುಖ್ಯಮಂತ್ರಿಗಳಾಗಿರೋದ್ರಿಂದ ಈ ಸಭೆಗೆ ಅವರಿಗೆ ಆಹ್ವಾನ ಇಲ್ಲ. ಮುಖ್ಯಮಂತ್ರಿಗಳಿಗೆ ಮಾತ್ರ ಆಹ್ವಾನ. ಎಕ್ಸ್ಟೆಂಡೆಡ್ ಸಿ ಡಬ್ಲ್ಯೂ ಸಿ ಆಗಿದ್ದರೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಆಹ್ವಾನಿಸಬಹುದಾಗಿತ್ತು. ಅದು ಪ್ರೋಟೋಕಾಲ್, ಶಿಷ್ಟಾಚಾರ. ಕರೆದಿಲ್ಲ ಅಂದ್ರೆ ಓ ಅವರಿಗೆ ಕರೆದಿಲ್ಲ, ಇವ್ರಿಗೆ ಕರೆದಿದ್ದಾರೆ ಅನ್ನೋ ತರ ಅಲ್ಲ. ಅದು Congress ಕಾರ್ಯಕಾರಿ ಸಮಿತಿಯ ಒಂದು ಶಿಷ್ಟಾಚಾರದ ಪ್ರಕಾರ ಕರೆಯುವಂತಹ ವಿಚಾರ ಇರ್ಲಿ.
ಇಲ್ಲಿ Congress ವರಿಷ್ಠರ ನಡೆ ಯಾಕೋ ಒಂದು ರೀತಿಯಲ್ಲಿ ಗೊಂದಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದರ ಮಧ್ಯೆ ಡಿ ಕೆ ಸುರೇಶ್ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ನಮ್ಮ ಪ್ರಯತ್ನ ನಿರಂತರ, ನಾವೆಲ್ಲೋ ವಿರಮಿಸ್ಕೊಳ್ಬಾರ್ದು, ನಿರಂತರ ಪ್ರಯತ್ನದಲ್ಲಿ ವಿರಾಮ ಮಾಡಬಾರ್ದು, ವಿರಮಿಸದಲ್ಲೇ ನಾವು ಪ್ರಯತ್ನವನ್ನ ಮುಂದುವರಿಸಬೇಕು ಅಂತ ಹಾಕಿದ್ದಾರೆ. ಹಾಗಾದ್ರೆ ಆ ಪ್ರಯತ್ನ ಯಾವುದು ಅಂದ್ರೆ ಮುಖ್ಯಮಂತ್ರಿ ಆಗಬೇಕು, ಅಧಿಕಾರ ಪಡ್ಕೋಬೇಕು ಅನ್ನುವಂತಹ ಪ್ರಯತ್ನ DK Shivakumar ಅವರ ಪ್ರಯತ್ನ ಇಷ್ಟಕ್ಕೆ ನಿಲ್ಲಲ್ಲ. ಯಾವುದೇ ಅಡೆತಡೆ ಇದ್ದರೂ, ಯಾವುದೇ ಹಿನ್ನಡೆಗಳಾದರೂ ಕೂಡ ಈ ಪ್ರಯತ್ನವನ್ನ ನಿರಂತರವಾಗಿ ಮುಂದುವರಿಸ್ತೀವಿ ಅನ್ನುವ ಸಂದೇಶವನ್ನ ಈ ಒಂದು ಎಕ್ಸ್ ಖಾತೆಯ ಮೂಲಕ ಅವರ ಸಹೋದರ ಸುರೇಶ್ ಅವರು ಕೊಟ್ಟಿದ್ದಾರೆ ಅಂತ ಕೂಡ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಇಲ್ಲಿ DK Shivakumar ಮುಂದೇನು ಮಾಡ್ತಾರೆ, ಇದು ಮುಖ್ಯ. ದೆಹಲಿಗೆ ತೆರಳಿರುವ ಸಿದ್ದರಾಮಯ್ಯನವರು ಒಂದು ತಮ್ಮ ನಾಯಕತ್ವ ಅಬಾಧಿತ ಎನ್ನುವ ಸಂದೇಶವನ್ನ ತರ್ತಾರ, ಅಥವಾ ನಮಗೆ ಎಕ್ಸ್ಪ್ಯಾನ್ಷನ್ ಮಾಡಬೇಕಾಗಿದೆ, ಸಂಪುಟಕ್ಕೆ ಸರ್ಜರಿ ಮಾಡಬೇಕಾಗಿದೆ, ಕೆಲವು ಮಂತ್ರಿಗಳನ್ನ ಸಂಪುಟಕ್ಕೆ ಸೇರಿಸಿಕೊಳ್ಬೇಕಾಗಿದೆ, ಕೆಲವರನ್ನ ಕೈ ಬಿಡಬೇಕಾಗಿದೆ ಮತ್ತು ಕೆಪಿಸಿಸಿಗೆ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡಬೇಕಾಗಿದೆ, ಇನ್ನೂ ಎರಡು ಮೂರು ಡಿ ಸಿ ಎಂ ಪೋಸ್ಟ್ಗಳನ್ನ ಮಾಡಬೇಕಾಗಿದೆ ಅಂತ ಹೇಳಿ ಅವರ ಅನುಮತಿಯನ್ನ ಮುಂದಿಟ್ಟು ಅದಕ್ಕೆ ಕ್ಲಿಯರೆನ್ಸ್ ತಗೋತಾರ. ಇದು ಕೂಡ ಚರ್ಚೆನೆ. ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ you go ahead with cabinet surgery, ಹೊಸಬ್ರನ್ನ ತಗೊಳ್ಳಿ, ಹಳಬ್ರನ್ನ ಡ್ರಾಪ್ ಮಾಡಿ ಕೆಲವ್ರನ್ನ ಅಂತ ಗ್ರೀನ್ ಸಿಗ್ನಲ್ ಕೊಟ್ರೆ ಅಲ್ಲಿಗೆ ಕ್ಯಾಟಗಾರಿಕಲ್ ಆಗಿ ಹೇಳ್ಬೋದು ನಾಯಕತ್ವ ಬದಲಾವಣೆ ಇಲ್ಲ. ಡಿ ಸಿ ಎಂ ಶಿವಕುಮಾರ್ ಅವರಿಗೆ ಈಗಿರುವ ಪಟ್ಟಕ್ಕೆ ಮಾತ್ರ ಸೀಮಿತಗೊಳಿಸ್ತಾರೆ ಮತ್ತು ಅವರು ದುರ್ಬಲರಾಗ್ತಾರೆ ಅಂತ ವಿಶ್ಲೇಷಿಸಬಹುದು. ಆದರೆ ಹೈಕಮಾಂಡ್ ಅಂತಹ ಸಂದೇಶವನ್ನೂ ಕೂಡ ಈವರೆಗೆ ರವಾನೆ ಮಾಡಿಲ್ಲ. ಆದ್ದರಿಂದ karnataka ರಾಜ್ಯ ರಾಜಕಾರಣದಲ್ಲಿ ಜಟಿಲತೆ, ಡೆಡ್ ಲಾಕ್ ಇಂದು ಕೂಡ ಮುಂದುವರೆದಿದೆ. ಸಿದ್ದರಾಮಯ್ಯನವರು ಸ್ವಲ್ಪ ಮಟ್ಟಿಗೆ ಅಪ್ಪರ್ ಹ್ಯಾಂಡಲ್ ಹೋಗುತ್ತಿರುವಂತಹ ಸುಳಿವು ನಮಗೆ ಸಿಗ್ತಾ ಇದೆ. ಹಾಗಾದ್ರೆ DK Shivakumar ಅವರು ಏನ್ ಮಾಡ್ತಾರೆ ಅಂದ್ರೆ, ಇಷ್ಟೊಂದು ರಾಜಕೀಯ ಕ್ಲೈಮ್ಯಾಕ್ಸ್ಗೆ ಹೋಗಿ ಅವರು ಸುಮ್ಮನಿರ್ತಾರ? ಇದು ಕೂಡ ಇಂಪಾರ್ಟೆಂಟೇನೆ. ಅವರ ಪ್ರತಿಷ್ಠೆಗೆ ಮುಕ್ಕಾಗುವುದಿಲ್ವಾ, ಅವರ ಆಕಾಂಕ್ಷೆಗೆ ಅಡ್ಡಿ ಆಗೋದಿಲ್ವಾ ಅನ್ನುವಂತಹ ಪ್ರಶ್ನೆ ಸಹಜ. ಇಲ್ಲಿ DK Shivakumar ಏನ್ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಮುಖ್ಯಮಂತ್ರಿ ಆಗ್ಬೇಕು ಎಂದು ಬಯಸಿದ್ದ ಒಂದು ಇಪ್ಪತ್ತೈದು ಮೂವತ್ತು ಜನ ಶಾಸಕರು ಏನ್ ಮಾಡ್ತಾರೆ, ಇದು ಕ್ಲೈಮ್ಯಾಕ್ಸ್, ಇದು ಇಂಪಾರ್ಟೆಂಟ್. ಈ ಶಾಸಕರು ಸುಮ್ಮನಿರ್ತಾರ? ಒಂದು ನಾಯಕರು ಸುಮ್ಮನಿದ್ರು ಕೂಡ ಈ ಭಿನ್ನ ಮತ ಅವರವರ ಬೆಂಬಲಿಗರ ಮಟ್ಟದಲ್ಲಿ ಮುಂದುವರೆದಿರೋದ್ರಿಂದ ಇಲ್ಲಿ ನಾಯಕರು ಸುಮ್ಮನಿದ್ರು ಕೂಡ ಬೆಂಬಲಿಗರ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ರಾಜಕೀಯ ಹೇಳಿಕೆಗಳ ಘರ್ಷಣೆ ಮುಂದುವರಿಯುವ ಸಾಧ್ಯತೆ ಹೆಚ್ಚಿದೆ. DK Shivakumar ಅವರ ಬೆಂಬಲಿಗರು ಅವರು ಬರುವ ವಾರಗಳಲ್ಲಿ ಒಂದು ಸಪರೇಟ್ ಮೀಟಿಂಗ್ ಅನ್ನ ಆರ್ಗನೈಸ್ ಮಾಡ್ತಿದ್ದಾರೆ, ಒಂದು ಸಪರೇಟ್ ಸಭೆಯನ್ನ ಸೇರ್ತಾ ಇದ್ದಾರೆ. ಈ ಸಭೆಯನ್ನು ಸೇರಿ ಮುಂದೆ ನಾವೇನ್ ಮಾಡಬೇಕು, ಒಂದ್ ವೇಳೆ ಕ್ಯಾಬಿನೆಟ್ ರೀಶಫಲ್ಗೆ ಕ್ಯಾಬಿನೆಟ್ ಸರ್ಜರಿಗೆ ಹೈಕಮಾಂಡು ಹಸಿರು ನಿಶಾನ ತೋರಿದ್ರೆ ಏನಾಗಬೇಕು, ಏನ್ ಮಾಡಬೇಕು, ಒಂದು ವೇಳೆ ಹೈಕಮಾಂಡು ಮಧ್ಯಪ್ರವೇಶ ಮಾಡೋದಕ್ಕೆ ನಿರಾಕರಿಸಿದ್ರೆ ಏನ್ ಮಾಡಬೇಕು, ಈ ತರ ಕೆಲವು ಸ್ಟ್ರಾಟಜೀಸ್ಗಳನ್ನ ಈ ಸಭೆ ಮಾಡುತ್ತೆ ಅಂತ ನನಗೆ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಮುಖ್ಯಮಂತ್ರಿಗಳು ದೆಹಲಿ ಯಾತ್ರೆಯ ಸಂದರ್ಭದಲ್ಲಿ ಯಾರನ್ನ ಭೇಟಿ ಮಾಡ್ತಾರೆ, ಅವರಿಗೆ ಯಾವ ಸಂದೇಶವನ್ನ ಕೊಡ್ತಾರೆ, ಅದರಲ್ಲೂ ವಿಶೇಷವಾಗಿ ಸಂಪುಟಕ್ಕೆ ಸರ್ಜರಿ ಮಾಡುವ ವಿಚಾರದಲ್ಲಿ ಅವರಿಗೇನಾದ್ರೂ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ತಾರಾ ಎನ್ನುವ ಒಂದು ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.